ಈ ನಾ ಬರುವಂತ.
ದಾರುಸಲಾಂ ಫೌಂಡೇಶನ್ ಟ್ರಸ್ಟ್ ಮಾನ್ವಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಅಕ್ಬರ್ ಪಾಷಾ ಅವರ ಮಗನ ಮದುವೆ ಸಮಾರಂಭದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಯಶಸ್ಸನ್ನು ಕಂಡಿರುವಂಥದ್ದು ಬಹಳ ಸಂತೋಷದ ವಿಷಯ. ಈ ಯಶಸ್ಸಿಗೆ ಕಾರಣೀಭೂತರಾದ ಎಲ್ರಿಗೂ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಅವರಿಗೆ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಸಚಿವರಾಗಿರ್ತಕ್ಕಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರಿಗೂ ಹಾಗೂ ಮಾನ್ಯ NS Bosaraj ಸಾಹೇಬರಿಗೂ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇವೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಶಾಸಕರುಗಳಿಗೂ, ಮುಖಂಡರಿಗೂ, ಮಾಜಿ ಶಾಸಕರುಗಳಿಗೂ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಯಶಸ್ಸು ಕಾಣಲಿಕ್ಕೆ ಕಾರಣೀಭೂತರಾದಂಥ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎಲ್ಲ ಸಂಘಟನೆಗಳಿಗೂ, ಬಹಳ ಪ್ರಮುಖವಾಗಿ ಎಲ್ಲ ಸಂಘಟನೆಗಳು ಸಹ ತಮ್ಮ ಜವಾಬ್ದಾರಿಯನ್ನು ವಹಿಸಿಕೊಂಡು ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿದ್ದಾರೆ. ಕೇವಲ ಆ ಒಂದು ಸಭಾಂಗಣದಲ್ಲಿ ಮಾತ್ರವಲ್ಲದೆ ಬೆಳಿಗ್ಗೆ 6 ಗಂಟೆಗೆ ಈ ಊರಿಗೆ ಬಂದಂಥ ಎಲ್ಲ ವಧುವರರ ಕುಟುಂಬಗಳಿಗೆ ಬೆಳಗಿನ ಜಾವದ ಉಪಹಾರವನ್ನು ಕೊಡುವುದರ ಜೊತೆಗೆ ಅವರನ್ನು ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಸಿಕೊಟ್ಟಂತಹ ಮತ್ತು ಅದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಬಹಳಷ್ಟು ಸಂಘಟನೆಗಳು ಕೆಲಸ ಮಾಡಿದ್ದಾವೆ. ಅದರಲ್ಲಿ ಮೆಕ್ಯಾನಿಕ್ ಅಸೋಸಿಯೇಷನ್ ಇದೆ, ಅದ್ರ ಜೊತೆಗೆ ಟೂ ವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ ಇದೆ, ಅದ್ರ ಜೊತೆಗೆ ಟೇಲರ್ ಅಸೋಸಿಯೇಷನ್ ಅವರು ಭಾಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಸಂಘಟನೆ ಈ ಒಂದು ಕಾರ್ಯಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಒಂದು ಸಮಾರಂಭದಲ್ಲಿ ಭಾಳಷ್ಟು ಸಂಘಟನೆಗಳು, ಟೇಲರ್ ಅಸೋಸಿಯೇಷನ್ನಿಂದ ಹಿಡಿದು ಮೆಕ್ಯಾನಿಕ್ ಅಸೋಸಿಯೇಷನ್ನಿಂದ ಹಿಡಿದು ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ವಿ ಐಡಿಯಲ್ ಗ್ರೂಪ್ ಆಗಿರ್ಬೋದು, ಇತ್ತಿಹಾದ್ ಮಿಲ್ಲತ್ ಸಂಘಟನೆ ಆಗಿರ್ಬೋದು, SIO ಆಗಿರ್ಬೋದು, ಸಾಲಿಡಾರಿಟಿ ಆಗಿರ್ಬೋದು. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಳಷ್ಟು ವೈಯಕ್ತಿಕವಾಗಿಯೂ ಸಹ ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡಲಿಕ್ಕೆ ಬಂದವರು ಸಹ ಈ ಟ್ರಾಫಿಕನ್ನು ಮ್ಯಾನೇಜ್ ಮಾಡಲಿಕ್ಕೆ, ಪಾರ್ಕಿಂಗನ್ನು ಮ್ಯಾನೇಜ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಈ ಕಾರ್ಯಕ್ರಮ ಕೇವಲ ಒಂದು ಕಾರ್ಯಕ್ರಮವಾಗಿ ಉಳಿಯದೆ ಇದೊಂದು ಇತಿಹಾಸದ ಒಂದು ಕಾರ್ಯಕ್ರಮ ಆಗಿದೆ. ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗಲಿ ಅಂತೇಳಿ ನಮ್ಮ ಹಾರೈಕೆಯಾಗಿದೆ. ಧನ್ಯವಾದಗಳು.
18/1/2026ರಂದು ನನ್ನ ಮಗನ ಮದುವೆಯಲ್ಲಿ ಮತ್ತು ಸಾಮೂಹಿಕ ವಿವಾಹದಲ್ಲಿ ಎಲ್ಲ ಬಂದವರಿಗೆಲ್ಲ ನಮ್ಮ ಅಣ್ಣ ತಮ್ಮರಿಗೆ ಶುಭಾಶಯಗಳನ್ನು ಹೇಳ್ತಾ, ದಾರುಸಲಾಂ ಫೌಂಡೇಶನ್ ವತಿಯಿಂದ ಏನು ಹಮ್ಮಿಕೊಳ್ಳಲಾಯಿತು ಆ ಪ್ರೋಗ್ರಾಮನ್ನು ಇನ್ನವರೆಗೆ ಇದನ್ನೇ ಫಸ್ಟ್ ಮೊತ್ತ ಮೊದಲಾಗಿ ನಾವು ಇದನ್ನು ಮಾಡಬೇಕಂತ ಯೋಚಿಸಿದ್ದೀವಿ, ಅವರು ಮಾಡಿದ್ದೀವಿ. ಆದರೂ ನಮಗೆ ಇಷ್ಟು ನಮ್ಮ ಒಗ್ಗಟ್ಟಿಗೆ ಇಷ್ಟು ಜನ ಬರ್ತಾರಾ, ಇಷ್ಟು ಮಂದಿ ರಿಜಿಸ್ಟ್ರೇಷನ್ ಆಗ್ತಾರಾ, ಇಷ್ಟು ಮಂದಿ ಮದುವೆ ಆಗ್ತಾರ ಅಂಥೇಳಿ ನನಗೆ ಅನಿಸಿದ್ದಿಲ್ಲ. ನಾವೇ ನಿರ್ಧಾರ ಮಾಡಿದ್ದೀವಿ, 5-10 ಆದ್ರೂ ನಾವು ಮಾಡೋಣ ನನ್ನ ಮಗನ ಮದುವೆಯಲ್ಲಿ ಅಂತೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಇದು 121 ಏನು ರಿಜಿಸ್ಟ್ರೇಷನ್ ಅದು ಸಂತೋಷ ಆಯಿತು ನಮಗೆಲ್ಲ. ಇದನ್ನು ನಾವು ಈ ಇದು ಮದುವೆಯ ಪ್ರೋಗ್ರಾಮನ್ನು ಹೆಂಗೆ ನಡೆಸಬೇಕು, ಏನು ಮಾಡಬೇಕು ಅಂದಾಗ ದಾರುಲ್ ಸಲಾಂ ಫೌಂಡೇಶನ್ ಎಲ್ಲ ಮಿತ್ರರು, ಸದಸ್ಯರು, ಹಿತೈಷಿಗಳು ಎಲ್ಲ ಕೂಡಿ ಇದನ್ನು ಪ್ಲ್ಯಾನ್ ಮಾಡಿ ಇದನ್ನು ನಾವು ಕೆಲಸ ಮಾಡಿದ್ದೀವಿ. ನನ್ನ ಒಗ್ಗಟ್ಟಿಗೆ ಕರ್ನಾಟಕದ ಮಿನಿಸ್ಟ್ರುಗಳಾದ UT Khader ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, NS Bosaraj ಸಾಹೇಬರು ಮತ್ತು ಶಾಸಕರು ಹಂಪಯ್ಯ ನಾಯಕ್ ಸಾಹೇಬರು, ಎಲ್ಲ ಮಾಜಿ ಶಾಸಕರು ಮತ್ತು ಮಾಜಿ ಶಾಸಕರು ಎಲ್ಲ ನಮ್ಮ ಒಗ್ಗಟ್ಟಿಗೆ ಎಲ್ಲ ಇನ್ನು ಬಂದು ಆಶೀರ್ವದಿಸಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಯಾಕಂತ ಹೇಳಿದರೆ ಇದು ಒಂದು ನಮಗೆ ಒಂದು ರೂಢ, ಇದು ಒಂದು ಇದು ಹಾಕಬೇಕಾಗಿತ್ತು, ಇದು ಒಂದು ಕೆಲಸ ಚಾಲು ಮಾಡಬೇಕಾಗಿತ್ತು. ನಮ್ಮ ಸಮಾಜದಲ್ಲಿ ಕಡ ಬಡವರು ಇದ್ದಾರೆ, ಅವರನ್ನು ದುಂದು ವೆಚ್ಚ ಮಾಡಿ ಎಲ್ಲ ತಮ್ಮ ಮಕ್ಕಳ ಭವಿಷ್ಯವನ್ನು ಬಗ್ಗೆ ಚಿಂತೆ ಮಾಡೋದಿಲ್ಲ. ಅದೇಗೋಸ್ಕರ ಆಗಿ ನಾವೆಲ್ಲ ಈ ನಮ್ಮ ಫೌಂಡೇಶನ್ಲಿದ್ದ ಈ ಕೆಲಸ ಮಾಡಬೇಕಂತ ನಾನು ನಿರ್ಧರಿಸಿ ಇವೆಲ್ಲ ಕೆಲಸ ಮಾಡಿದ್ದೀವಿ. ಯಾಕಂತ ಹೇಳಿದರೆ ಒಬ್ಬರು ಇಬ್ಬರು ಮಾಡ್ದಂಗೆ ಈ ಕೆಲಸ ಆಗೋದಿಲ್ಲ. ಎಲ್ಲ ಸಮಾಜದ ಮುಖಂಡರು, ಎಲ್ಲ ಸಮಾಜದ ನಮ್ಮ ಗುರು ಹಿರಿಯರು, ಎಲ್ಲ ಸಮಾಜದ ಸ್ವಾಮೀಜಿಯವರು, ಫಾದರವರು ಇದನ್ನು ಎಲ್ಲ ಕೂಡಿ ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಮ್ಮ ಎಲ್ಲ ಸಂಘಟನೆಗಳು, ಸಣ್ಣ ಸಂಘಟನೆ, ಯಾವ ದೊಡ್ಡ ಸಂಘಟನೆ, ಯಾವುದೇ ಒಂದು ನಾನು ಹೆಸರು ಹೇಳಲಾರದೆ ಎಲ್ಲ ಸಂಘಟನೆಯನ್ನು ನಮಗನ್ನು ಹೃತ್ಪೂರ್ವಕವಾಗಿ ನಮ್ಮ ಜೊತೆಯಲ್ಲಿ ಕೂಡಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ಯಾವ ರೀತಿ ನಾವು thanks ಹೇಳಬೇಕು, ಯಾವ ರೀತಿ ಅವ್ರಿಗೆ ಶುಭಾಶಯಗಳು ಹೇಳಬೇಕು, ಅದು ನನಗೆ ಅದು ಅಷ್ಟು ಇದಾಗ್ತಾಯಿಲ್ಲ ನನಗೆ. ಯಾಕಂದರೆ ನಾನು ಇಷ್ಟ ಅಂದ್ಕೊಂಡಿದ್ದಿಲ್ಲ ಯಾವುದು. ಈ ಜನ ಇಷ್ಟೆಲ್ಲ ನಮಗೆ ಕೋಆಪ್ರೇಟ್ ಮಾಡಿ ಕೆಲಸ ಮಾಡಿ ಈ ಪ್ರೋಗ್ರಾಮನ್ನು ಸಕ್ಸಸ್ ಮಾಡ್ತಾರೆ ಅಂಥೇಳಿ ನನಗೆ ಅನಿಸಿದ್ದಿಲ್ಲ. ಆದರೆ ಅವರಿಗೆ ತುಂಬ ತುಂಬ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತಾ, ಮತ್ತು ಮೀಡಿಯಾದವರು ನೀವು ಅಣ್ಣ ತಮ್ಮಗಳೆಲ್ಲರೂ ಸಹಕರಿಸಿದ್ದೀರಿ. ಆಮೇಲೆ ನೀವೆಲ್ಲ ಒಳ್ಳೆಯ ಸುದ್ದಿಯನ್ನು ಸಮಾಜಕ್ಕಾಯ ದೇಶಕ್ಕೆ ಅಥವಾ ಕರ್ನಾಟಕಕ್ಕೆ ನೀವು ಕೊಟ್ಟಿದ್ದೀರಿ. ಆದರೆ ನಿಮಗೂ ನಮಸ್ಕಾರ, ಧನ್ಯವಾದಗಳು. ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ನವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಬೇಕು, ಮೈನಾರಿಟಿ ಡಿಪಾರ್ಟ್ಮೆಂಟ್ ಆಗಿರಬೇಕು, CDPO ಆಗಿರಬೇಕು, ಇವೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಇನ್ನೊಮ್ಮೆ ನಮ್ಮ ಮಾನ್ಯ ಜನತೆಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.